Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈಗ ತುಂಬ ವಿಶೇಷವಾಗಿ ಒಂದು ಮಂತ್ರನ ಶೇರ್ ಮಾಡ್ತಾ ಇದ್ದೀನಿ. ಈ ಮಂತ್ರಕ್ಕೆ ಯಾವುದೇ ಒಂದು ನಿಯಮ ಇಲ್ಲ. ಸುಮಾರು ಜನ ಈ ಮಂತ್ರಗಳಿಂದ ನಮಗೆ ತುಂಬ ಒಳ್ಳೆಯದಾಗಿದೆ ಅಕ್ಕ, ನಾವು ನಂಬೋದಕ್ಕೆ ಆಗೋದಿಲ್ಲ, ಅಷ್ಟೊಂದು ಕಷ್ಟಪಡ್ತಾ ಇದ್ವಿ. ಈ ಮಂತ್ರಗಳನ್ನು ನೀವು ಶೇರ್ ಮಾಡಿದ್ದೀರಾ, ಅದನ್ನು ನಾವು ಹೇಳ್ತಾ ನಮ್ಮ ಕಷ್ಟಗಳನ್ನ ಒಂದೊಂದೇ ಅದೆಲ್ಲ ಕಷ್ಟಗಳು ಕಳೆಯುತ್ತಾ ಬರ್ತಾ ಇದೆ ಅಂತಂದ್ಬಿಟ್ಟು ತುಂಬ ಒಳ್ಳೆಯ ಕಮೆಂಟ್ಸ್ ಕೂಡ ಹಾಕ್ತಾಯಿದ್ದಾರೆ. ತುಂಬ ಸಂತೋಷ ಆಗುತ್ತೆ. ಈ ತಾಯಿಯ ವಿಶೇಷತೆ ಏನು ಅಂದರೆ, ನಮಗೆ ಸಾಧ್ಯವಾದರೆ ರಾತ್ರಿ ಪೂಜೆ ಮಾಡ್ಕೊಳ್ಳೋದ್ರಿಂದ ಬಹಳ ವಿಶೇಷವಾಗಿ ಭೂಮಿಗೆ ಸಂಬಂಧಪಟ್ಟಂತೆ ಹಾಗೂ ನಾವು ಯಾರ ಹತ್ರ ಆದರೂ ಅವಮಾನ ಪಡ್ತಾಯಿದ್ರೆ, ಅವರಿಂದ ತುಂಬ ಕಿರಿಕಿರಿ ಮತ್ತು ನೋವು ಪಡ್ತಾಯಿದ್ರೆ ಈ ತಾಯಿಯನ್ನು ಕೇಳ್ಕೊಳ್ತಾ ಮಂತ್ರಗಳನ್ನು ಜಪ ಮಾಡೋದ್ರಿಂದ ಆ ಕಷ್ಟದಿಂದ ಪಾರು ಮಾಡ್ತಾಳೆ. ಸುಮಾರು ಜನ ಅಕ್ಕ ನಮಗೆ ತುಂಬ ನಮ್ಮ ಪ್ರೀತಿ ಪಾತ್ರರು ಕೂಡ ಒಂದು ಸೀರಿಯಸ್ ಆಗಿದ್ದಾರೆ, ಹಾಸ್ಪಿಟ್ಲಲ್ಲಿದ್ದಾರೆ, ಈ ಜಾಗದಲ್ಲಿ ತೊಂದರೆ ಪಡ್ತಾ ಇದ್ದಾರೆ, ಅವ್ರಿಗೋಸ್ಕರ ಒಂದು ಮಂತ್ರ ಹೇಳಿ ಅಂತ ಸುಮಾರು ಜನ ಕಮೆಂಟ್ ಮಾಡ್ತಾರೆ. ಅಂದರೆ ನಿಮಿಷಗಳಲ್ಲೇ ಒಂದು ಸೊಲ್ಯೂಷನ್ ಬೇಕು ಅನ್ನೋ ಥರ ಈ ಕಷ್ಟದ ಪರಿಸ್ಥಿತಿಗಳು ಅನ್ನೋದು ಹಠಾತ್ತಾಗಿ ಏನಾದರೂ ಬಂದರೂ ಕೂಡ, ಯಾರೇ ಹಾಸ್ಪಿಟ್ಲಲ್ಲಿದ್ರೂ ಆರೋಗ್ಯ ಸಮಸ್ಯೆಗಳು ಜಾಸ್ತಿ ಆಗಿದ್ರೂ ಮಂತ್ರಗಳನ್ನು ಜಪ ಮಾಡೋದ್ರಿಂದ ತುಂಬ ವಿಶೇಷವಾಗಿ ಅವ್ರಿಗೆ ಸುಧಾರಣೆ ಕಂಡಿದೆ, ತುಂಬ ಚೆನ್ನಾಗಿ ಮತ್ತೆ ಮನೆಗೆ ಬಂದಿದ್ದಾರೆ ಅಂತಂದ್ಬಿಟ್ಟು ಎಷ್ಟೋ ಜನ ಖುಷಿಯಿಂದ ಕಮೆಂಟ್ ಮಾಡಿದ್ದಾರೆ ಸ್ನೇಹಿತರೆ. ಅದನ್ನು ಕೂಡ ನಾನು ಒಂದೊಂದೇ ವಿಡಿಯೋಗಳಲ್ಲಿ ಶೇರ್ ಮಾಡ್ತೀನಿ, ಅದನ್ನು ಕೂಡ ನೀವು ನೋಡಬಹುದು. ಒಬ್ಬೊಬ್ಬರು ಫೋಟೋ ತಗೊಂಡು ನಾವು ಮನೆಯಲ್ಲಿ ಪೂಜೆ ಮಾಡೋದ್ರಿಂದ ನಮಗೆ ಕಷ್ಟಗಳು ಬಂತು ಅಂತ ಹೇಳ್ತಾರೆ. ಅಂದರೆ ಅವರ ಮನಸ್ಥಿತಿ ಆ ರೀತಿ ಇರಬಹುದು. ತಾಯಿ ನಮ್ಮ ಮನೆಗೆ ಬರೋದ್ರಿಂದ ಎಲ್ಲ ಒಳ್ಳೆಯದಾಗುತ್ತೆ, ಯಾವುದೇ ರೀತಿಯಲ್ಲೂ ಕೆಟ್ಟದ್ದಾಗಲ್ಲ. ಅಂದರೆ ಮನುಷ್ಯರು ನಮ್ಮ ಮನೆಗಳಲ್ಲಿರುವಂಥ ಅವರ ಮನಸ್ಥಿತಿ ಗೊತ್ತಾಗೋ ರೀತಿ ಆ ತಾಯಿ ಮಾಡೋದು ಸ್ನೇಹಿತರೆ. ಇಷ್ಟು ದಿನ ಇಲ್ಲ, ಈಗ ಚೆನ್ನಾಗಿದ್ವಿ ಇಷ್ಟು ದಿನ, ಈಗ ಈ ರೀತಿ ಆಗ್ತಾ ಇದೆ ಅಂತಂದರೆ ಅವರ ಮನಸ್ಥಿತಿಯನ್ನು ಆ ತಾಯಿ ತೋರಿಸ್ತಾ ಇರೋದು ಅಷ್ಟೇ. ನೋಡಿ, ನಿಮ್ಮ ಒಂದು ಏನು ಭಯ ಭಕ್ತಿ ದೇವ್ರನ್ನ ಇಟ್ಕೊಂಡ್ರೆ ಏನಾದರೂ ಕಷ್ಟಗಳಾಗುತ್ತೆ ನಮಗೆ ಅನ್ನೋದೇನಾದರೂ ಮನಸ್ಸಲ್ಲಿ ನಿಮಗೆ ಅಂಜಿಕೆ ಅನ್ನೋದು ಇದ್ದರೆ ದಯವಿಟ್ಟು ಫೋಟೋಗಳನ್ನ ಇಟ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ನಂಬಿಕೆ ಅನ್ನೋದು ಬಹಳ ಮುಖ್ಯ. ನೀವು ಸುಮಾರು ಜನ ನಮಗೆ ತುಂಬ ಇಷ್ಟ ಅಕ್ಕ, ಆದರೆ ನಮ್ಮ ಮನೆಯಲ್ಲಿ ಹಿರಿಯರು ನಮ್ಮ ಅತ್ತೆ ಫೋಟೋ ಇಡೋದು ಬೇಡ ಅಂತೆಲ್ಲ ಹೇಳ್ತಾ ಇದ್ದಾರೆ ಅಂತಂದ್ಬಿಟ್ಟು ಕೂಡ ಕಮೆಂಟ್ ಮಾಡ್ತಾರೆ. ನಿಮ್ಮ ಹಿರಿಯರು ಏನು ಹೇಳ್ತಾರೋ ಆ ರೀತಿ ನೀವು ನಡ್ಕೊಂಡೋಗಿ. ಸುಮ್ಮನೆ ಅವ್ರಿಗೆ ಇಷ್ಟ ಇಲ್ಲ ನಿಮ್ಗೆ ಇಷ್ಟ ಇದೆ ಅಂತಂದರೆ ಆ ಥರ ಚೆನ್ನಾಗಿರೋದಿಲ್ಲ. ನೀವು ಮನಸ್ಸಲ್ಲೇ ಆರಾಧನೆ ಮಾಡಿ, ನಂಬಿಕೆ ಇದ್ದರೆ ಸುಮ್ಮನೆ ನಾವು ಎಲ್ಲಿ ಕುತ್ಕೊಂಡಿರ್ತೀವೋ ಅಥವಾ ಎಲ್ಲಿ ಇರ್ತೀವೋ ಕೈ ಎತ್ತಿ ಮುಗಿದು ಕಣ್ಣು ಮುಚ್ಕೊಂಡು ಆ ತಾಯಿಯನ್ನು ಒಂದು 5 ನಿಮಿಷ ನಾವು ನೆನೆಸ್ಕೊಂಡ್ರೂ ಸಾಕು ಸ್ನೇಹಿತರೆ, ನಮ್ಮನ್ನು ಆ ತಾಯಿ ಕಾಪಾಡ್ತಾಳೆ. ಈ ರೀತಿ ಎಷ್ಟೋ ಜನಕ್ಕೆ, ಎಷ್ಟೋ ಲಕ್ಷಾಂತರ ಜನಕ್ಕೆ ಆ ತಾಯಿ ದಾರಿದೀಪ ಆಗಿದ್ದಾಳೆ. ಅದರಿಂದ ನಂಬಿಕೆಯಿಂದ ಮಾಡ್ಕೊಂಡು ನೋಡಿ, ಇಲ್ಲ ನಂಬಿಕೆ ಇಲ್ಲ ಅಂದರೆ ಮಾಡೋದಕ್ಕೆ ಹೋಗಬೇಡಿ. ಈ ದಿನ ನಾನು ಈ ಮಂತ್ರನ ಯಾವುದಕ್ಕೆ ಶೇರ್ ಮಾಡ್ತಾಯಿದ್ದೀನಿ ಅಂದರೆ, ಸುಮಾರು ಜನ ನಾವು ಹೊರಗೆ ಹೋದಾಗ ನಮಗೆ ಇದ್ದಕ್ಕಿದ್ದಂಗೆ ಏನೋ ಪ್ರಾಬ್ಲಮ್ಸ್ ಬರ್ತಾಯಿದೆ, ಅಥವಾ ಮನೆಯಲ್ಲಿದ್ದರೂ ಕೂಡ ಒಂದ್ರ ಮೇಲೆ ಒಂದು ಬರ್ತಾನೇ ಇದೆ, ಏನಾದರೂ ನಮಗೆ ಮನೆಯಲ್ಲಿ ತುಂಬ ಕಷ್ಟಗಳು ಸರಮಾಲೆಯಾಗಿದೆ ಅಕ್ಕ, ಏನು ಮಾಡೋದು ಅದಕ್ಕೆಲ್ಲ ಅಂತಂದ್ಬಿಟ್ಟು ಈ ಶಕ್ತಿದಾಯಕವಾದ ಮಂತ್ರಗಳು, ವಾರಾಹಿ ದೇವಿಯ ಮೂಲ ಮಂತ್ರಗಳು ಸುಮ್ಮನೆ ಅಲ್ಲ ಸ್ನೇಹಿತರೆ, ತುಂಬ ಸರಳವಾಗಿ ಕೂಡ ನಾವು ಅಂದ್ಕೊಳ್ಳೋದಕ್ಕಾಗೋದಿಲ್ಲ. ನಂಬಿಕೆಯಿಂದ ನೀವೇನಾದರೂ ಪ್ರತಿನಿತ್ಯ ಈ ಮಂತ್ರಗಳನ್ನು ಪಠಣೆ ಮಾಡಿದ್ರೆ ಎಷ್ಟೇ ಕಠಿಣ ಸಮಸ್ಯೆಗಳು ಯಾರ ಹತ್ರ ಆದ್ರೂ ನೀವು ಕಷ್ಟಪಡ್ತಾಯಿದ್ರೆ, ಅವರಿಂದ ನಿಮಗೆ ಹಿಂಸೆ ಏನಾದರೂ ಪಡ್ತಾಯಿದ್ರೂ ಕೂಡ ಅವ್ರಿಗೆ ತಕ್ಕ ಪಾಠ ತಾಯಿನೇ ತೋರಿಸ್ಕೊಡ್ತಾಳೆ. ನೀವು ಈ ಮಂತ್ರ ಜಪ ಮಾಡಿ ಸಾಕು. ಏಕೆಂದರೆ ರಾತ್ರಿ ನಾವು ಮಲಗುವಾಗ ಈ ದಿನನಿತ್ಯದಲ್ಲಿ ಏನಾಯಿತು ಅಂತ ಒಮ್ಮೆ ಮೆಲುಕು ಹಾಕ್ಕೊಂಡು ಮಲ್ಕೊಳ್ಳುವಂಥ ಒಂದು ಸಮಯ ಆಗಿರೋದ್ರಿಂದ ಆ ದಿನ ಏನಾದರೂ ಒಳ್ಳೆಯದಾಗಿದ್ದರೂ ಅಥವಾ ಕೆಟ್ಟ ಘಟನೆಗಳು ಏನಾದರೂ ನಡೆದಿದ್ರೂ ಕೂಡ ನಾವು ಅದನ್ನೇ ಮನಸ್ಸಲ್ಲಿಟ್ಕೊಂಡು ಮಲ್ಕೊಂಡಿರ್ತೀವಿ. ತುಂಬ ನೆಗೆಟಿವಿಟಿ ಒಂದು ಆಕರ್ಷಣೆ ಆಗುತ್ತೆ ಮನುಷ್ಯನಿಗೆ. ಅದರಿಂದ ಸಕಾರಾತ್ಮಕವಾಗಿ ಯೋಚನೆ ಮಾಡಿ ಮಲಗುವಂಥ ಸಮಯ ಆಗಿರೋದ್ರಿಂದ ರಾತ್ರಿ ಸಮಯ ಹೇಳ್ಕೊಳ್ಳಿ, ಬಹಳ ಸೂಕ್ತವಾಗಿರುತ್ತೆ ಈ ಮಂತ್ರಗಳು. ಬೆಳಗಾಗುವಷ್ಟರಲ್ಲಿ ಆ ತಾಯಿ ನಿಮ್ಮ ಕೋರಿಕೆ, ಕನಸು ಏನೇ ಇರಬಹುದು ಅದಕ್ಕೆ ಒಂದು ಉತ್ತರ ಅಂತ ಕೊಡ್ತಾಳೆ. ನಮಗೆ ನಿಮಿಷಗಳಲ್ಲೇ ಮಾಯ ಆಯಿತು ಕಷ್ಟಗಳು ಅಂತ ನಾವು ಅಂದ್ಕೊಳ್ತೀವಿ. ಅದೆಲ್ಲ ಒಂಥರ ಮಿರಾಕಲ್, ದೇವರ ಆಶೀರ್ವಾದ. ತಪ್ಪದೆ ನಿಮ್ಮ ಕಷ್ಟಗಳನ್ನ ಬೇಗ ಆ ತಾಯಿ ತೊಲಗಿಸಿ ನಿಮ್ಮ ಕನಸುಗಳನ್ನ ನೆರವೇರಿಸ್ಕೊಡ್ಲಿ. ಅದನ್ನು ನೀವು ಮನಸ್ಸಲ್ಲಿ ಅಂದುಕೊಳ್ತಾ ಈ ಮಂತ್ರನ ಪಠಣೆ ಮಾಡಿ ಸ್ನೇಹಿತರೆ. ಬರ್ಕೊಂಡೇನಾದರೂ ಪಠಣೆ ಮಾಡೋದ್ರಿಂದ ಇನ್ನೂ ಒಳ್ಳೆಯದಾಗುತ್ತೆ. ಅಥವಾ ಬರ್ಕೊಳ್ದೇ ಇದ್ರೂ ನೀವು ಹಾಗೇ ಮನಸ್ಸಲ್ಲೇ ಹೇಳ್ಕೊಳ್ತಾ ಒಂದು 11 ಬಾರಿ ಹೇಳ್ಕೊಳ್ಳಿ. ತುಂಬ ಸೂಕ್ತವಾದ ಒಂದು ಮಂತ್ರ ಅಂತ ಹೇಳ್ಬಹುದು. ಈ ಮಂತ್ರಕ್ಕೆ ತುಂಬ ಶಕ್ತಿ ಇರೋದ್ರಿಂದ ನೀವು ಎಲ್ಲ ತೊಂದರೆಗಳಿಗೂ ಕೂಡ ಈ ಮಂತ್ರ ಪಠಣೆ ಮಾಡಬಹುದು, ಯಾವುದೇ ನಿಯಮವಿಲ್ಲದೆ. ಇಷ್ಟೇ ಸರಳವಾದ ವಿಧಾನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ಎಲ್ರಿಗೂ ಧನ್ಯವಾದಗಳು.